ಎಲ್ಲರಿಗೂ ನಮಸ್ಕಾರ. ಎಸ್ ಎಂ ಕೃಷ್ಣರವರ ಜೀವನ ಚರಿತ್ರೆ. ಹೆಸರು ಎಸ್ ಎಂ ಕೃಷ್ಣ. ಪೂರ್ಣ ಹೆಸರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ. ಜನನ ಮೇ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡು. ಸ್ಥಳ ಸೋಮನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ. ತಂದೆ ಎಸ್ ಸಿ ಮಲ್ಲಯ್ಯ, ಪತ್ನಿ ಪ್ರೇಮ. ವಿದ್ಯಾ ಅರ್ಹತೆ ಬಿ ಎ, ಬಿ ಎಲ್, ಎಂಸಿಎಲ್ ಅಂದರೆ ಟೆಕ್ಸಾಸ್. ಶಾಲೆ ಮೈಸೂರಿನ ಶ್ರೀರಾಮಕೃಷ್ಣ ವಿದ್ಯಾಶಾಲೆ. ಕಾಲೇಜು ಮತ್ತು ವಿಶ್ವವಿದ್ಯಾನಿಲಯ ಮಹಾರಾಜ ಕಾಲೇಜು, ಮೈಸೂರು. ಸರ್ಕಾರಿ ಕಾನೂನು ಕಾಲೇಜು, ಬೆಂಗಳೂರು. ದಕ್ಷಿಣ ಮೆಥೋಡಿಸ್ಟ್ ವಿಶ್ವವಿದ್ಯಾನಿಲಯ, ಡಲ್ಲಾಸ್, ಟೆಕ್ಸಾಸ್, ಯುಎಸ್ಎ. ಫುಲ್ಬ್ರೈಟ್ ವಿದ್ವಾಂಸ ಪದವಿ ವಿದ್ಯಾರ್ಥಿ, ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾನಿಲಯ, ವಾಷಿಂಗ್ಟನ್ ಡಿಸಿ, ಯುಎಸ್ಎ. ನಿರ್ವಹಿಸಿದ ಹುದ್ದೆಗಳು: ಬೆಂಗಳೂರಿನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಾನೂನು ಕಾಲೇಜಿನ ಪ್ರಾಧ್ಯಾಪಕರಾಗಿದ್ದರು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ತೆಂಟರವರೆಗೆ. ರಾಜಕೀಯ ಸದಸ್ಯ, ಪ್ರಜಾ ಸಮಾಜವಾದಿ ಪಕ್ಷ ಹಿಂದೆ. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ತೇಳರವರೆಗೆ ಮೂರನೇ ಕರ್ನಾಟಕ ವಿಧಾನಸಭೆ ಸದಸ್ಯ. ಸದಸ್ಯ, ಕಾಮನ್ವೆಲ್ತ್ಗೆ ಭಾರತೀಯ ಸಂಸದೀಯ ಆಯೋಗ. ಪಾರ್ಲಿಮೆಂಟರಿ ಕಾನ್ಫರೆನ್ಸ್, ನ್ಯೂಜಿಲೆಂಡ್ ಸಾವಿರದ ಒಂಬೈನೂರ ಅರವತ್ತೈದು. ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಎಪ್ಪತ್ತರವರೆಗೆ ನಾಲ್ಕನೇ ಲೋಕಸಭೆ ಸದಸ್ಯ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತೆರಡರವರೆಗೆ ಐದನೇ ಲೋಕಸಭೆ ಸದಸ್ಯ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಪ್ಪತ್ತೇಳರವರೆಗೆ ಕರ್ನಾಟಕ ಸರ್ಕಾರದ ವಾಣಿಜ್ಯ ಕೈಗಾರಿಕೆಗಳು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ವಿಶ್ವಸಂಸ್ಥೆಗೆ ಭಾರತೀಯ ನಿಯೋಗ ಸದಸ್ಯ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಎಂಬತ್ನಾಲ್ಕರ ಅವಧಿಯಲ್ಲಿ ಕೇಂದ್ರ ಕೈಗಾರಿಕೆ ರಾಜ್ಯ ಸಚಿವ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎಂಬತ್ತೈದರ ಅವಧಿಯಲ್ಲಿ ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ತೊಂಬತ್ನಾಲ್ಕನೇವರೆಗೆ ಒಂಬತ್ತನೇ ಕರ್ನಾಟಕ ವಿಧಾನಸಭೆ ಸದಸ್ಯ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ಕರ್ನಾಟಕ ವಿಧಾನಸಭೆ ಸ್ಪೀಕರ್. ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವೆಸ್ಟ್ಮಿನಿಸ್ಟರ್, ಯುಕೆನಲ್ಲಿ ಕಾಮನ್ವೆಲ್ತ್ ಸಂಸದೀಯ ಸೆಮಿನಾರ್ಗೆ ಪ್ರತಿನಿಧಿ.
ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ತೊಂಬತ್ನಾಲ್ಕರಲ್ಲಿ ಕರ್ನಾಟಕ ಉಪಮುಖ್ಯಮಂತ್ರಿ. ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಅಕ್ಟೋಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ರಾಜ್ಯಸಭಾ ಸದಸ್ಯ. ಅಕ್ಟೋಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತು ಮೇ ಎರಡು ಸಾವಿರದ ನಾಲ್ಕರವರೆಗೆ ಕರ್ನಾಟಕದ ಮುಖ್ಯಮಂತ್ರಿ. ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಜೂನ್ ಎರಡು ಸಾವಿರದವರೆಗೆ ಕೆಪಿಸಿಸಿ ಅಧ್ಯಕ್ಷರು. ಡಿಸೆಂಬರ್ ಆರು ಎರಡು ಸಾವಿರದ ನಾಲ್ಕರಿಂದ ಮಹಾರಾಷ್ಟ್ರದ ರಾಜ್ಯಪಾಲರು. ಸಮುದಾಯ ಒಕ್ಕಲಿಗ. ಗೌರವಗಳು ಪದ್ಮವಿಭೂಷಣ. ಮರಣ ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಒಟ್ಟು ವಯಸ್ಸು ತೊಂಬತ್ತೆರಡು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.